ಬೆಳಗಿನ ಶುಭೋದಯ ಇದೇ ತಿಂಗಳು ಒಂಬತ್ತನೇ ತಾರೀಕು ರಾಮಕುಡೀರದಲ್ಲಿ ಚಂದನಾಥೇವರ್ ಟ್ರಸ್ಟ್ ಉದ್ಘಾಟನೆ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಗುರುವಂದನ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ ಅದರಿಂದ ಎಲ್ಲ ಸಮಸ್ತ ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನನ್ನದೊಂದು ಪುಟ್ಟ ಮನವಿ ಇದೇ ರೀತಿ ನಾವು ರೇಣುಕಾ ಕಲಾವಿದರ ಬಳಗದಿಂದ ಸತತವಾಗಿ ನಾಲ್ಕು ವರ್ಷ ಗುರುವನ್ನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಬಂದಿದ್ದೀವಿ ಹೋದ ವರ್ಷ ಮೈಸೂರಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಗುರುಗಳು ಕಲಾವಿದರು ಕಲಾವಿದೆಯರು ವಾದ್ಯವೃಂದದವರು ಸಿನ್ಸ್ ಮಾಲೀಕರು ಎಲ್ಲರಿಗೂ ನಮ್ಮ ಭಕ್ತಿಪೂರ್ವಕ ಗುರುವಂದನ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿದ್ದೇವೆ ಮುನ್ನೂರೈವತ್ತಕ್ಕೂ ಹೆಚ್ಚು ಜನನ ಸನ್ಮಾನಿಸ್ತೀವಿ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮ ತುಂಬ ಯಶಸ್ವಿಯಾಯಿತು ಮೈಸೂರಿನ ಭಾಗದ ಕಲಾವಿದರು ನಮಗೆ ತುಂಬ ಸಹಕಾರ ಕೊಟ್ಟರು ಅದೇ ರೀತಿಯಾಗಿ ಈ ವರ್ಷ ಆನೇಕಲ್ ತಾಲೂಕಿನಲ್ಲಿ ಗುರುಗಳಿಗೆ ಮಾತ್ರ ಈ ಸಾರಿ ಗುರುವನ್ನು ಸಮ ಅರ್ಪಣೆ ಮಾಡಬೇಕು ಅಂತ ನಮ್ಮ ತಂಡದ ಪರವಾಗಿ ಎಲ್ಲರೂ ತೀರ್ಮಾನ ಮಾಡಿದ್ರು ಈ ಬಾರಿ ಕನಿಷ್ಠ ಪಕ್ಷ ಮೂವತ್ತು ಜನ ಗುರುಗಳಿಗೆ ಮಾತ್ರ ಗುರುವನ್ನ ಮಹೋತ್ಸವಕ್ಕೆ ಏರ್ಪಡಿಸ್ತಾ ಇದ್ದೀವಿ ಕಲಾವಿದರು ಅವರೆಲ್ಲ ನಮ್ಮದು ಮಾಡಿಲ್ಲ ಮಾಡಿಲ್ಲ ಅಂತ ಸ್ವಲ್ಪ ಜನ ಬೇಸರ ಪಟ್ಟರು ಅದರಿಂದ ಈ ವರ್ಷ ಗುರುಗಳು ಮಾತ್ರ ಮಾಡ್ತಾಯಿದ್ದೀವಿ ಮೂವತ್ತು ಜನಕ್ಕೆ ನಮ್ಮ ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಅವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನ ಮೂರು ನಾಲ್ಕು ವರ್ಷದಿಂದ ಕೊಡಿಸ್ತಾ ಇದ್ದಾರೆ ನಮಗೆ ತುಂಬ ಸಂತೋಷ ಆದರೆ ಜಿಲ್ಲಾ ಮಟ್ಟದಲ್ಲಿ ಇದುವರೆಗೂ ನಮ್ಮ ಆನೆಕಲ್ ತಾಲೂಕಿಂದ ಯಾವೊಬ್ಬ ಕಲಾವಿದರನ್ನು ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿನ ಯಾರೂ ಪುರಸ್ಕಾರ ತಗೊಂಡೇ ಇಲ್ಲ ಈ ಮೂಲಕ ಹೇಳ್ತಾ ಇದ್ದೇವೆ ಕಲಾವಿದರಲ್ಲಿ ನಮ್ಮ ಆನೆಕಲ್ ತಾಲೂಕಿನಲ್ಲಿ ಒಗ್ಗಟ್ಟು ತುಂಬ ಕಡಿಮೆ ಇದೆ ಆದ್ದರಿಂದ ತಾಲೂಕಿನಲ್ಲಿ ಅಧ್ಯಕ್ಷ ಆದಮೇಲೆ ಇವರು ಅಧ್ಯಕ್ಷರಾದ ಮೇಲೆ ಕೊಡಿಸ್ತಾ ಇದ್ದಾರೆ ರಾಜ್ಯೋತ್ಸವ ಪ್ರಶಸ್ತಿ ತಾಲೂಕು ಮಟ್ಟದಲ್ಲಾಗಿದೆ ಜಿಲ್ಲಾ ಮಟ್ಟದಲ್ಲಿ ಯಾರು ಇದುವರೆಗೂ ಧ್ವನಿ ಎತ್ತಲೇ ಒಬ್ಬ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ದಯವಿಟ್ಟು ಧ್ವನಿ ಎತ್ತಿ ಜಿಲ್ಲಾ ಮಟ್ಟದಲ್ಲಿನೂ ಪ್ರಶಸ್ತಿ ತಗೊಳ್ಳಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ನಮ್ಮ ಸಾರಿಗೆ ಸಚಿವರಾದ ಮತ್ತು ಮುಜರಾಯಿ ಸಚಿವರಾದಂಥ ರಾಮ್ಲಿಂಗಾರೆಡ್ಡಿ ಅವರು ಹಾಕ್ಸೊಂಡಿದ್ದಾರೆ ಅದೇ ರೀತಿಯಾಗಿ ಶಾಸಕರಾದ ಬಿ ಶಿವಣ್ಣನವರು ಅಧ್ಯಕ್ಷತೆ ವಹಿಸಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಸುಧಾ ನಿರಂಜನ್ ಅವರು ಶ್ರೀಮತಿ ಭುವನ ದಿನೇಶ್ ಅವರು ಆರ್ ಕೆ ರಮೇಶ್ನಣ್ಣನವರು ನಮಗೆ ಪ್ರತಿ ವರ್ಷನೂ ಆ ಪದ್ಯಣ್ಣನವರು ತಪ್ಪದೇ ಹಾಜರಾಗ್ತಾರೆ ನಮ್ಮ ಕಾರ್ಯಕ್ರಮಕ್ಕೆ ಅವರು ತುಂಬ ಇದು ಮಾಡಿ ಮೇಲ್ದರ್ಜೆಗೆ ಮೇಲ್ದರ್ಜೆಗೇರಿಸಿ ನಮಗೆ ಸಹಾಯ ಮಾಡಿರ್ತಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ ಹಾಗೆ ರಮೇಶ್ ರೆಡ್ಡಿ ಅವರು ಮೈಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ರಕ್ಷಣಾ ವೈದ್ಯಕೆ ಲೋಕೇಶ್ ಗೌಡರು ಆಗಮಿಸ್ತಾ ಇದ್ದಾರೆ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಅದೇ ರೀತಿಯಾಗಿ ನಮ್ಮ ರೇಣುಕರಾಧ್ಯ ಕಲಾವಿದರ ಬಳಗದಿಂದ ಘನ ಉಪಸ್ಥಿತಿಗೆ ನಮ್ಮ ದಿಗ್ಗಜ ಕಲಾವಿದರನ್ನು ಸ್ವಲ್ಪ ಜನ ಆಹ್ವಾನ ಮಾಡ್ತೇವೆ ಅದರಲ್ಲಿ ಪಟೇಲ್ ಗಂಗರಾಜ್ ಅವರು ಬೆಂಗಳೂರಿಂದ ಆಗಮಿಸ್ತಾ ಇದ್ದಾರೆ ರಾಮು ಅವರು ರಾಮನಗರದಿಂದ ಆಗಮಿಸ್ತಾ ಇದ್ದಾರೆ ಹುಯಿಲಾಲ್ ರಾಮಸ್ವಾಮಿ ಅವರು ಮೈಸೂರಿಂದ ಆಗಮಿಸ್ತಾ ಇದ್ದಾರೆ ದೇವನಹಳ್ಳಿಯಿಂದ ಪ್ರಕಾಶಣ್ಣವರು ಆಗಮಿಸ್ತಾ ಇದ್ದಾರೆ ಅದೇ ರೀತಿ ತುಮಕೂರಿನಿಂದ ಅನ್ವಯಗೌಡರು ಅಂತ ಆಗಮಿಸ್ತಾ ಇದ್ದಾರೆ ಅದೇ ರೀತಿ ಶಂಕರೇಗೌಡರು ಕೆ ಎಂ ದೊಡ್ಡಿ ಮೈಸೂರು ಮಂಡ್ಯದಿಂದ ಆಗಮಿಸ್ತಾ ಇದ್ದಾರೆ ಹಾಗೆ ಶಿನೇಶ್ವರ ಟ್ರೈವರ್ ಟ್ರಸ್ಟ್ನ ಶಿವರಾಮ್ರಾವ್ ಸಹ ಆಗಮಿಸ್ತಾ ಇದ್ದಾರೆ ಇದೇ ಆನೆಕಲ್ ತಾಲೂಕಿನ ಗಡಿನಾಡು ರಂಗಭೂಮಿ ಕಾಲೇಜ್ ವೆಂಕಟೇಶಣ್ಣನವರು ಆರೋಗ್ಯ ಇದ್ದರೆ ತಮಿಳುನಾಡಿನ ನಮ್ಮ ಮಾತ್ಮೀಯರಾದ ರಾಜರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಸ್ವಾಮಿ ಇವರೆಲ್ಲ ಘನ ಉಪಸ್ಥಿತಿ ವಹಿಸಲಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಸಮಸ್ತ ಕಲಾವಿದರು ಬಂದು ಹಾರೈಸಿ ಆರೈಸಬೇಕು ಅಂತ ಈ ಮೂಲಕ ರೇಣುಕಾ ಅದೇ ಕಲಾವಿದರು ಬಳಗ ಹಾಗೂ ಚಂದನ ಟೇವರ್ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನಮಸ್ಕಾರ ತಮ್ಮನ್ನೆಲ್ಲ ಉದ್ದೇಶಿಸಿ ಧನ್ಯವಾದಗಳು ಈಗ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಮಲ್ಲಿಕಾರ್ಜುನ ಆರಾಧ್ಯ ಶೆಟ್ಟಿ ಈ ಒಂದು ಸುದ್ದಿಗೋಷ್ಠಿ ಮಾತಾಡಬೇಕಂತ ಹೇಳಿ ಕೇಳ್ಕೊಂಡು ಮೊದಲಿಗೆ ಶುಭೋದಯ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ ಏನು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಾವು ಎಲ್ಲ ಸಾರ್ವಜನಿಕರು ಇದೇ ತಿಂಗಳು ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ ಎಲ್ಲರೂ ಕರಪತ್ರ ಸಿಕ್ಕಿಲ್ಲ ಅಂದರೆ ಇದನ್ನೇ ಕರಪತ್ರ ಅಂತ ತಿಳ್ಕೊಂಡು ಎಲ್ಲ ಕಲಾವಿದರು ಆಸಕ್ತಿರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಹಾಗೇ ಈ ನಮ್ಮ ಸಂಘದ ಉದ್ದೇಶ ಏನಂದರೆ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಉತ್ತೀರ್ಣ ಆಗಿರುವಂತಹ ಒಂದು ಶಾಲೆಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಹಾಗೂ ಯಾರು ಕೈಯಲ್ಲಿ ತಿನ್ನೋಕ್ಕೂ ಕಷ್ಟ ಇರುತ್ತೋ ನಿರ್ಗತರಿಗೆ ನಮ್ಮ ಸಂಸ್ಥೆಯಿಂದ ಒಂದು ತಿಂಗಳಲ್ಲಿ ಒಂದು ಎರಡು ದಿನ ಮೂರು ದಿನ ಅವ್ರಿಗೆ ಹೋಳಿಗೆ ಊಟ ಹಾಕುವಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ ಹಾಗೂ ಮುಖ್ಯವಾಗಿ ಏನಂದರೆ ನಮ್ಮ ಸಂಸ್ಥೆಯಿಂದ ಕಲಾವಿದರನ್ನು ಯಾರೂ ಗುರುಸ್ತಾ ಇಲ್ಲ ಯಾರ್ಯಾರು ಫಿಲಿಮ್ ಆ್ಯಕ್ಟ್ರು ಸಿನಿಮಾ ರಂಗದಲ್ಲಿರೋರು ಸ್ಟಾರ್ ಅವ್ರನ್ನ ಮಾತ್ರ ಗುರುಸ್ತಾರೆ ಈ ಎಲೆಮರೆ ಕಾಯಿ ಅಂತೆ ಹತ್ತು ರಂಗಭೂಮಿ ಕಲಾವಿದರು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಸಾಧನೆ ಮಾಡ್ತಾರೆ ಅವ್ರು ಯಾರೂ ಗುರುಸೋದಿಲ್ಲ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಮತ್ತು ರೇಣುಕಾದ ಕಲಾಬಳಗದಿಂದ ಆಯೋಜನೆ ಮಾಡಿ ಈ ಥರ ಎಲ್ಲೆಲ್ಲಿದ್ದರು ವರ್ಷಕ್ಕೂ ಒಂದು ಇಪ್ಪತ್ತು ಜನರಿಂದ ಐವತ್ತು ಜನ ಕಲಾವಿದರನ್ನು ಗುರುತಿಸಿ ಅವರನ್ನು ಜನರಿಗೆ ಪರಿಚಯ ಮಾಡಿಕೊಡದೆ ನಮ್ಮ ಸಂಘದ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ಹಾಗೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂಬತ್ತನೇ ತಾರೀಕು ಕಾರ್ಯಕ್ರಮಕ್ಕೆ ಬಂದು ಎಲ್ಲರನ್ನು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಸವಿನ ಪ್ರಾರ್ಥನೆ ಮಾಡ್ಕೊತೀರಿ ನಮಸ್ಕಾರ ಹಾಗೂ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಆಲು ಪ್ರಕಾಶ್ ಅವರು ಅವರ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ ಬರ್ತಾ ಇದ್ದಾರೆ ಲೇಟ್ ಉಪಾಧ್ಯಕ್ಷ ಮಾಧ್ಯಮ ಸ್ನೇಹಿತರೆ ತಾಲೂಕಿನಲ್ಲಿ ಒಂದು ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇದೆ ಅದರಲ್ಲಿ ಇದೊಂದು ಕೂಡ ಹೊಸ ಬೆಳವಣಿಗೆ ಆನೆಕಲ್ ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾ ರಾಜ್ಯ ಕಲಾವಿದರ ಬಳಗದ ವತಿಯಿಂದ ಬಹಳ ಮುಖ್ಯವಾದ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ ಒಂದನೇದು ಗುರುವಂದನೆ ಮತ್ತು ರಂಗಗೀತೆಗಳ ಗಾಯನವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಬಹಳ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಗುರು ಬೇಕಾಗಿದೆ ಕವಿಯ ವಾಣಿಯಂತೆ ಮುಂದೆ ಗುರಿ ಇತ್ತು ಹಿಂದೆ ಗುರು ಇತ್ತು ಸಾಗುತ್ತಿತ್ತು ರಣಧೀರರ ದಂಡು ಇವತ್ತು ಮುಂದೆ ಗುರಿ ಇಲ್ಲ ಹಿಂದೆ ಗುರು ಇಲ್ಲ ಇವತ್ತು ಸಾಗುತ್ತಿದೆ ರಣ ಹೇಡಿಗಳ ದಂಡು ಅಂತಕ್ಕಂಥ ಕವಿವಾಣಿಯಂತೆ ಇವತ್ತು ಗುರು ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಗುರುವನ್ನು ನೆನೆಸ್ಕೋಬೇಕಾಗಿತ್ತು ಅಂತಹ ಗುರುಗಳ ಮಾರ್ಗದರ್ಶನವನ್ನು ಇವತ್ತು ಎಲ್ಲ ಹೆಂಗಳೆಯರು ಇವತ್ತು ಸಮಾಜ ತಗೊಂಡೋದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ ಆಗಿದೆ ಬಹಳ ಖುಷಿ ಏನಪ್ಪ ಅಂತಂದರೆ ಇವತ್ತು ಎಷ್ಟೋ ಸಂಘಟನೆಗಳು ಎಷ್ಟೋ ಸಂಸ್ಥೆಗಳು ಹುಟ್ಟಿ ಮಾರನಸ ಕಣ್ಮರೆಯಾಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈ ಇವತ್ತು ಚಂದನಾ ಸೇವಾ ಟ್ರಸ್ಟ್ ಇವತ್ತು ಮೂರು ನಾಲ್ಕು ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಎಂಥದ ಎಂತೆಂಥದ ಅಂದರೆ ವಿದ್ಯಾರ್ಥಿಗಳಿಗೆ ಪ ಏನು ಪರಿಕರಗಳನ್ನ ಕೊಡ್ತಕ್ಕಂಥದ್ದು ಅಥವಾ ಪ್ರೋತ್ಸಾಹದನ್ನು ಕೊಡ್ತಕ್ಕಂಥದ್ದು ಗುರುಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಅಥವಾ ಮಾರ್ಗದರ್ಶನ ಇರ್ತಕ್ಕಂಥದ್ದು ನಿರ್ಗತಿಕರಿಗೆ ಒಂದು ಏನು ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಈ ರೀತಿ ಹಲವಾರು ಕಾರ್ಯಕ್ರಮ ಮಾಡ್ತಾ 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 ಇವತ್ತು ಇನ್ನೂ ಒಂದು ಹಂತಕ್ಕೆ ಮೇಲಂತಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಇವತ್ತು ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾ ರಾಧ್ಯ ಕಲಾವಿದರ ಬಳಗ ಮಾಡ್ತಾ ಇದೆ ಹಾಗಾಗಿ ಇವತ್ತು ಗುರುವಂದನ ಕಾರ್ಯಕ್ರಮ ಕೂಡ ಬಹಳ ಮುಖ್ಯ ಇವತ್ತು ನಮಗೆ ಇವತ್ತು ನಾವು ಈ ಈಗ ಹೇಳ್ದಂಗೆ ನಮಗೆ ಮಾರ್ಗದರ್ಶನ ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರೋದ್ರಿಂದ ಅನೇಕ ಸಮಸ್ಯೆಗಳು ಸಮಾಜ ಇವತ್ತು ಒಂದು ನೆಮ್ಮದಿಯ ವಾತಾವರಣದಲ್ಲಿಲ್ಲ ಇವತ್ತು ಸಮಾಜ ಒಂದು ಒಂದು ಉತ್ತಮ ಪಥದಡೆಗೆ ಇಲ್ಲ ಇವತ್ತು ಇವತ್ತು ಎಲ್ಲಿ ನೋಡಿದ್ರು ಕ್ರೈಮ್ಸು ಎಲ್ಲಿ ನೋಡಿದ್ರು ಅಶಾಂತಿಗಳು ಕುಟುಂಬಗಳಲ್ಲಿ ಸಾಮರಸ್ಯ ಇಲ್ಲದೆ ಇರತಕ್ಕಂಥ ನೋಡಿದ್ದೇವೆ ಈ ಈ ಹಿಂದೆ ನಮ್ಮ ಪೂರ್ವಜರು ಅನೇಕ ರೀತಿಯಾಗಿರ್ತಕ್ಕ ಕಾರ್ಯಕ್ರಮ ಮಾಡ್ಕೊಂಡಿದ್ರು ಹಬ್ಬ ಹುಣ್ಣಿಮೆ ಹರಿದಿನ ಜಾತ್ರೆ ಎಲ್ಲವನ್ನೂ ಮಾಡಿದರು ಅದರ ಉದ್ದೇಶ ಏನಪ್ಪ ಅಂತಂದರೆ ಎಲ್ಲರೂ ಕೂಡಿ ಬಾಳಬೇಕು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಅಂಥದ್ದಿಲ್ಲ ಇವತ್ತು ಅಂಥದ್ದಿಲ್ಲ ಇವತ್ತು ಯಾರು ನೋಡಿದ್ರು ಹಣದ ಹಿಂದೆ ಹೋಗಿರ್ತಕ್ಕಂಥ ಸಂದರ್ಭಗಳು ಇವತ್ತು ಆ ಹಣವನ್ನು ಹಿಂದೆ ಹೋಗಿ ನಮ್ಮ ಹಣವನ್ನು ನಾವೇ ಹೊತ್ಕೊಂಡು ತಿರುಗ್ತಾ ಇರತಕ್ಕಂಥ ಸಂದರ್ಭಗಳು ಇವತ್ತು ಬಂದಿರೋದ್ರಿಂದ ಇವತ್ತು ನಮ್ಮ ಮತ್ತೆ ನಮಗೆ ಗುರು ನೆನಪಾಗ್ತಾನೆ ಆ ಗುರು ನೆನಪಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚಂದನ ಸೇವಾ ಟ್ರಸ್ಟು ಆ ಗುರುವೊಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು ಹಾಗಾಗಿ ನಿಮ್ಮ ಪ್ರೋತ್ಸಾಹ ಇರಬೇಕಾಗಿದೆ ಜೊತೆಗೆ ಇವತ್ತು ರಂಗಗೀತೆಗಳಂತಂದು ಅಂತ ಬಂದಾಗ ಎಷ್ಟು ಅದ್ಭುತವಾಗಿದೆ ನೀವು ಕೇಳಿದ್ರೆ ಇನ್ನೊಂದು ಸ್ವಲ್ಪತ್ತು ಇರಬೇಕು ಇನ್ನು ಸ್ವಲ್ಪ ನಾವು ಕೂಡಿ ಬಾಳಬೇಕು ನಾವು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಎಲ್ಲ ನಾಟಕಗಳು ನೋಡಿ ಕರುಣ ದುರ್ಯೋಧನ ಮತ್ತು ಭೀಮಾ ಅವನ ಶಕ್ತಿ ಸಾಮರ್ಥ್ಯಗಳು ಮತ್ತು ರಾಮ ಸೀತೆ ಈ ರೀತಿ ಸಾಮಾಜಿಕವಾಗಿರ್ತಕ್ಕ ಒಂದು ಪರಿಕಲ್ಪನೆಯಲ್ಲಿ ಸಮಾಜ ಇತ್ತು ಅದರ ಒಂದು ಸಾರಾಂಶ ಏನು ಸಂದೇಶ ಏನಪ್ಪ ಅಂತಂದರೆ ನಾವು ಒಳ್ಳೆಯ ದಾರಿಯಲ್ಲಿ ನಡ್ಕೋಬೇಕು ಅಂತೇಳಿ ಇವತ್ತು ಇಂಥ ನಾಟಕಗಳು ಇವತ್ತಿಲ್ಲ ಇವತ್ತು ಅಂಥ ನಾಟಕಗಳು ಇವತ್ತು ನಾವು ನೋಡೋದಕ್ಕೆ ಯುವಕರು ಇವತ್ತು ನಾವು ಅಪಾಪಿಸ್ತಾ ಇಲ್ಲ ನಾವು ಮನಸ್ಸು ಇಲ್ಲ ಇವತ್ತು ನಮಗೇನಿದ್ರು ಸಡನ್ನಾಗಿ ಅಂದರೆ ಕ್ಷಣ ಮಾತ್ರದಲ್ಲಿ ನಾವು ಶ್ರೀಮಂತಿಕೆ ಆಗಬೇಕು ಕ್ಷ ಕ್ಷಣ ಮಾತ್ರದಲ್ಲಿ ನಾವು ದುಡ್ಡು ಗಳಿಸಬೇಕು ಅಂತಕ್ಕಂಥ ಅಪಾಪಿ ಇರತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ರಂಗಗೀತೆಗಳು ಮತ್ತು ಈ ಸಾಮಾಜಿಕ ನಾಟಕಗಳು ನಮ್ಮ ಬದುಕಿನ ಮೇಲೆ ಬಹಳ ಉತ್ತಮವಾದ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಮಗೆ ಗೋಚರಿಸಿದ್ದಾವೆ ಹಾಗಾಗಿ ಈ ಎರಡೂ ಉದ್ದೇಶಗಳನ್ನ ಇಟ್ಕೊಂಡು ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾ ರಾಧ್ಯ ಗೆಳೆಯರ ಬಳಗ ಕಲಾವಿದರ ಬಳಗ ಇವತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲ ಕಲಾವಿದರನ್ನು ಕೂಡಿಸಿ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ನಾನು ಅನೇಕ ಸರಿ ಆ ಯೂಟ್ಯೂಬ್ಗಳನ್ನ ನೋಡ್ತೀನಿ ಆ ಕರುಣನ ಪಾತ್ರವನ್ನು ಯಾರೋ ಮಾಡ್ತಾನೆ ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ ಮೈ ರೋಮಾಂಚನ ಆಗ್ತದೆ ಇಂಥ ಸಂದರ್ಭದಲ್ಲಿ ನಾವು ಇವುಗಳನ್ನೆಲ್ಲ ದೇ ನಾವು ತಗೊಂಡು ಬದುಕಿಗೆ ಅಳವಡಿಸ್ಕೊಳ್ಬೇಕಾಗ್ತದೆ ಇವತ್ತು ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲ ಕಥೆ ಇಲ್ಲ ಕವನ ಇಲ್ಲ ಹಾಂ ಮತ್ತು ಕಾವ್ಯ ಇಲ್ಲ ಹಾಡಿಲ್ಲ ನಾವು ಏನನ್ನು ನಾವು ಬೋಧನೆ ಮಾಡ್ತೀವಿ ಇವತ್ತು ಇವತ್ತು ನಮ್ಗೆ ಬೇಕಾಗಿರ್ತಕ್ಕಂಥ ಇದು ಇವ ಏನು ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಪರಿಕಲ್ಪನೆ ಇವತ್ತು ನಮ್ಮ ಮುಂದೆ ಇವ್ಯಾವುದೂ ಇಲ್ಲ ಇವತ್ತು ನಮ್ಮ ವಿಜ್ಞಾನಿ ಇವತ್ತು ವಿಷ ಆಗಿದೆ ಹಾಲು ವಿಷ ಆಗಿದೆ ಅನ್ನ ವಿಷ ಆಗಿದೆ ಇವತ್ತು ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ದೇಶಗಳು ಕೂಡಿ ಬಾಳ್ತಕ್ಕಂಥ ಇದಿಲ್ಲ ಇವತ್ತು ಬಲಾಢ ರಾಷ್ಟ್ರ ರಾಷ್ಟ್ರಗಳು ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡ್ತದೆ ಅಮೇರಿಕಾ ಇರಾನ್ ಮೇಲೆ ಮಾಡ್ತದೆ ಹಾಂ ಇಲ್ಲಿ ಏನಾಗಿದೆ ಅಂತಂದರೆ ಅವನ ಅಹಮ್ಮಿಗೆ ಇವತ್ತು ಸಣ್ಣ ಸಣ್ಣ ರಾಷ್ಟ್ರಗಳು ಉದ್ದ ಉತ್ತಮವಾಗಿರ್ತಕ್ಕಂಥ ದೇಹ ಉದ್ದೇಶಗಳು ಮಣ್ಣಾಗ್ತಾ ಇದ್ದಾವೆ ಅನ್ನೋದು ಬಹಳ ನೋವು ವಿಚಾರ ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ ನಮಗೆ ಒಂದು ಗುರುವಿನ ಒಂದು ಬದ್ಧ ಗುರುವಿನ ಒಂದು ವಿಚಾರ ಆ ಗುರುವಿನ ಮಾರ್ಗದರ್ಶನ ಇಲ್ಲದೆ ಇಲ್ಲ ಅಂತಕ್ಕಂಥದ್ದೇ ಬಹಳ ದೊಡ್ಡ ಅಗತ್ಯ ಆಗಿರ್ತಕ್ಕಂಥದ್ದು ಹಾಗಾಗಿ ವಿಜ್ಞಾನ ಇವತ್ತು ಏನಾಗಬೇಕು ಅಂತಂದರೆ ನಮ್ಮ ಜ್ಞಾನವನ್ನು ಬೆಳಗಿಸ್ಬೇಕು ಈ ಜಗತ್ತಿಗೆ ಬೆಳಕಾಗಬೇಕು ಈ ವಿಜ್ಞಾನ ಬೆಳಕಾಗದೆ ಇವತ್ತು ಬರೀ ಬಾಂಬು ಅಣು ಬಾಂಬು ಈ ರೀತಿ ತಯಾರಾಗ್ತದವೆ ಅವನು ಆ ರಾಡರನ್ನು ತಪ್ಪಿಸಿ ಹೊಡಿತಾನೆ ಅಂತೇಳಿ ಇವನು ಹೇಳಿದ್ರೆ ಅವನು ಇನ್ನೇನೋ ಕಂಡು ಹೋಗ್ತಾನೆ ಇದು ವಿಜ್ಞಾನ ಇವತ್ತು ಬಹಳ ಬೇಜಾರಾಗ್ತದೆ ಇವತ್ತು ಸಮಾಜ ಸರ್ಕಾರಗಳು ಕೂಡ ತಪ್ಪಿದ್ದಾವೆ ಹೆಂಗೆ ದಿಕ್ತಪ್ಪಿದ್ದಾವೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಶಾಲೆ ಓಪನ್ ಆಗಿರಲ್ಲ ಮಂದಿರ ಮಸೀದಿ ಚರ್ಚ್ ಯಾವುದು ಓಪನ್ ಆಗಿರೋಲ್ಲ ಬಾರ್ಗಳು ಓಪನ್ ಆಗಿರ್ತವೆ ಎಷ್ಟು ಬೇಜಾರಾಗ್ತವೆ ಇವತ್ತು ಇವತ್ತು ಹೆಂಗೆಳೆಯರು ಯಾರು ದಷ್ಟಪುಷ್ಟವಾಗಿಲ್ಲ ಇವತ್ತು ಯಾರೂ ದಸ್ಪುಷ್ಟವಾಗಿರಲಿ ಇವತ್ತೆಲ್ಲ ಕೂಡ್ದು ಕೂಡ್ದು ಕೂಡ ಕೂಡ ಸಾಯ್ತಾ ಇದ್ದಾರೆ ಸರ್ಕಾರದ ಉದ್ದೇಶ ಏನು ಇವತ್ತು ಕಲ್ಯಾಣ ರಾಜ್ಯಗಳು ಅಂತೇಳಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಬೀದಿ ಬೀದಿಗೂ ಒಂದೊಂದು ಭಾರನ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಕಲ್ಯಾಣ ರಾಷ್ಟ್ರವನ್ನು ನೀವು ನೀವು ಮಾಡ್ತಾಯಿದ್ದೀರಿ ಅಂತಕ್ಕಂಥ ನಮ್ಮ ಪ್ರಶ್ನೆ ಇವತ್ತು ಅದಕ್ಕಾಗಿ ಇವೆಲ್ಲವೂ ಕೂಡ ಬಹಳ ಗಹನವಾಗಿರ್ತಕ್ಕಂಥ ವಿಚಾರಗಳನ್ನು ಇಂಥ ಸಾಮಾಜಿಕ ಸಂಸ್ಥೆಗಳು ಎತ್ತಿಡಿದು ಸಮಾಜವನ್ನು ಒಂದು ಉತ್ತಮ ಪಥದಡೆಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಚಂದನ ಸೇವಾ ಸೇವಾ ಟ್ರಸ್ಟ್ನ ಉದ್ದೇಶ ಆಗಿದೆ ಹಾಗಾಗಿ ಈ ಇದಕ್ಕೆಲ್ಲ ನೀವು ಬುನಾದಿ ಆಗ್ತೀರಿ ಒಂದು ತಳಹಾದಿ ಆಗ್ತೀರಿ ಅಂತೇಳಿ ನಾನು ಬಯಸ್ತೀನಿ ಯಾಕಂದರೆ ಇವತ್ತು ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೇವೆ ಬಹಳ ಪ್ರೀತಿಯಿಂದ ಬಹಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡ್ತಕ್ಕ ಸಂದರ್ಭದಲ್ಲಿ ಒಂದಷ್ಟು ಸುದ್ದಿಗಳು ಬರೋದಿಲ್ಲ ಇದು ಕೊರಗು ಹಾಗಾಗಿ ಇಂಥ ಒಂದು ಸೇವಾ ಟ್ರಸ್ಟ್ಗಳಿಗೆ ಮತ್ತು ನಮ್ಮ ರೇಣುಕಾ ರಾಜರು ಕಲಾವಿದರ ಬಳಗ ಇದೆಯಲ್ಲ ಎಷ್ಟು ಅದ್ಭುತವಾಗಿರ್ತಕ್ಕಂಥಂತಂದರೆ ಇವರ ಜೋಪಿಂದ ಕಾಸನ್ನು ಹಾಕ್ಕೊಂಡು ಇಡೀ ರಾಜ್ಯದ ಉದ್ದಗಲಕ್ಕೂ ಪಯಣಿಸಿ ಆ ಕಲಾವಿದರನ್ನು ಕೂಡಿಸಿ ಇಲ್ಲಿ ರಾಮಕುಟೀರದಲ್ಲಿ ಒಂದು ತಿಂಗಳ ಕಾಲ ಸಾಮಾಜಿಕ ನಾಟಕವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ ಅದಕ್ಕಿಂತ ಇನ್ನು ದೊಡ್ಡದು ಏನು ಬೇಕಾಗ್ತದೆ ಅವರಿಗೆ ನಾವೆಲ್ಲರೂ ಪುಷಪ್ ಮಾಡಬೇಕಾಗ್ತದೆ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ ಆ ಆ ನಿಟ್ಟಿನಲ್ಲಿ ನನಗೆ ನಿಜಕ್ಕೂ ಬಹಳ ಖುಷಿ ಆಗ್ತದೆ ಈ ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾ ರಾಜರ ಕಲಾವಿದರ ಬಳಗ ಜಂಟಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕ ಮಾಡ್ತಾ ಇರತಕ್ಕಂಥದಕ್ಕೆ ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ನಮ್ಮ ಮಲ್ಲಿಕಾರ್ಜುನವರು ನಮ್ಮ ವಿಜಯಕುಮಾರ್ ಅವರು ಉಪೇಂದ್ರ ಗೌಡರವರು ಮತ್ತು ನಮ್ಮ ಮಾದೇಶ್ ಗೌಡರವರು ಇನ್ನೂ ನಮ್ಮ ಅಧ್ಯಕ್ಷರು ಇನ್ನೂ ಅನೇಕ ಪದಾಧಿಕಾರಿಗಳು ಬರಬೇಕಾಯಿತು ಸ್ವಲ್ಪ ಯಾವುದೋ ಬೇರೆ ಕೆಲಸದ ಒತ್ತಡದಿಂದ ಬಂದಿಲ್ಲ ಅವರೆಲ್ಲೂ ಕೂಡ ನನ್ನ ಸ್ವಾಗತವನ್ನು ಕೋರಿ ನಾನು ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ನೀಡಿದಂಥ ತಮ್ಮೆಲ್ಲರೂ ಕೂಡ ನಾನು ಮುಂಚೆ ನನ್ನ ಮಾತನ್ನು ಮುಗಿಸ್ತೀನಿ ಧನ್ಯವಾದಗಳು